ಏನಿದು ಎರಡು ಚೀಟಿನಲ್ಲೂ ಹೊರಗಡೆ ಊಟ ಅಂತ ಬರ್ದಿದ್ದೀನಿ ಅಂತನಾ? ಇವತ್ತು ಅತ್ತೆ ಮಾವಂದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಅತ್ತೆಗೆ ಆಚೆ ಹೋಗಿ ಊಟ ಮಾಡೋದೆಲ್ಲ ಇಷ್ಟ ಆಗಲ್ಲ, ಹಾಗಾಗಿ ಎರಡು ಚೀಟಿನಲ್ಲೂ ಹೊರಗಡೆ ಊಟ ಅಂತ ಬರ್ದಿದ್ದೆ. ಅವ್ರಿಗೆ ಪಿಕ್ ಮಾಡೋಕೆ ಹೇಳ್ದೆ, ಅವ್ರು ಪಿಕ್ ಮಾಡಿದ್ರು. ಅತ್ತೆಗೆ ಅಲ್ಲೂ ಡೌಟ್ ಬರ್ತಿತ್ತು, ಎಲ್ಲ ತೋರಿಸು ಇನ್ನೊಂದು ಚೀಟಿ ಅಂದರು, ತೋರಿಸ್ಲಿಲ್ಲ. ಹಾಗೆ ಹೋಗ್ಬೇಕಿದ್ರೆ ಚಿಕ್ಕದಾಗಿ ಒಂದು ಕೇಕ್ ತೊಗೊಂಡ್ವು, ಆ್ಯನಿವರ್ಸರಿಗೆ ಕೇಕ್ ಕಟ್ ಮಾಡ್ಸೋಣ ಅಂತ. ಹೆಣ್ಮಕ್ಳು ಮದುವೆ ಆಗೋದ್ಮೇಲೆ ಅಪ್ಪ ಅಮ್ಮನ ತುಂಬ ಮಿಸ್ ಮಾಡ್ಕೋತಾ ಇರ್ತಾರೆ. ಆ ಜಾಗ ತುಂಬೋದು ಯಾರು ಗೊತ್ತಾ? ಅತ್ತೆ ಮತ್ತು ಮಾವ. ಅವರ ನಿಷ್ಕಲ್ಮಶವಾದ ಪ್ರೀತಿ, ನಗು, ಕಾಳಜಿ ಇದೆಲ್ಲನೂ ಅಪ್ಪ ಅಮ್ಮನ ಪ್ರೀತಿ ತೋರಿಸುತ್ತೆ.
ಅದಕ್ಕೆ ನನ್ನ ಅಪ್ಪ ಅಮ್ಮ ನನಗಿಂತ ಜಾಸ್ತಿ ಇವಳನ್ನ ಇಷ್ಟಪಡೋದು. ನನ್ನ ಅಪ್ಪ ಅಮ್ಮನ ಮೂವತ್ತನೇ ವರ್ಷದ ವಾರ್ಷಿಕೋತ್ಸವ ಇತ್ತು, ಅದಕ್ಕೆ ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದು. ಹಾಗೆ ಹೊರಗಡೆ ಊಟನೂ ಮಾಡ್ಕೊಬರೋಣ ಅಂತ ಹೊರಗಡೆ ಹೋಗಿದ್ದು. ಆಗಾಗ ನಿಮ್ಮ ಫ್ಯಾಮಿಲಿ ಜೊತೆನೂ ಕೂಡ ಹೊರಗಡೆ ಊಟಕ್ಕೆ ಹೋಗ್ತಾ ಇರಿ. ಆ ಸಮಯದಲ್ಲಿ ಮೊಬೈಲ್ನ ಯೂಸ್ ಮಾಡೋದನ್ನ ಕಮ್ಮಿ ಮಾಡಿ. ಕೇಕ್ ಎಲ್ಲ ಕಟ್ ಮಾಡಾಯ್ತು. ಊಟಕ್ಕೆ manchow soup, pepper dry, butter naan, kulcha ಮತ್ತೆ ಚಿಕನ್ ಕೊಲ್ಲಾಪುರಿನ ಆರ್ಡರ್ ಮಾಡಿದ್ದು.
Pepper dry.
ಎಲ್ಲ ಸಖತ್ತಾಗಿತ್ತು.
ಯಜಮಾನ್ರೆ, ಅದು ಚಿಕನ್ ಕೋಲಾಪುರಿ, ಕೊಲ್ಲಾಪುರಿ ಎಲ್ಲ ಆಯಿತಾ? ಆರ್ಡರ್ ಮಾಡಿದ ಮ್ಯಾಂಚೋಸು ಬಂತು. ನಮ್ಮತ್ತೆ ನೋಡ್ತಾ ಇದ್ದಾರೆ ಏನೇನೆಲ್ಲ ಹಾಕಿದ್ದಾರೆ ಅಂತ. ಯಾಕೆ ಹೇಳಿ? ಮನೇಲಿ ಹೋಗಿ ಮಾಡೋದಕ್ಕೆ. ಇಂದು ನಾನು ಏನಾಗಿದ್ದೇನೋ ಅದಕ್ಕೆ ನೀವೇ ಕಾರಣ. ನನ್ನ ಬೆಳೆಸಲು ನೀವು ಪಟ್ಟ ಕಷ್ಟವನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಪ್ರತಿಯೊಂದು ಹಂತದಲ್ಲೂ ನನ್ನ ಜೋಪಾನ ಮಾಡಿರುವಿರಿ. ಇಂದು ನಾನು ನಿಮ್ಮನ್ನು ಜೋಪಾನವಾಗಿ ನೋಡಿಕೊಳ್ಳುವ ಎಲ್ಲ ಪ್ರಮಾಣವನ್ನು ನಾನು ನಿಮಗೆ ಮಾಡುತ್ತೇನೆ. ಎಲ್ಲರ ದಿನ ಶುಭವಾಗಲಿ.